ಎಲ್ಲರಿಗೂ ನಮಸ್ಕಾರ, Shresta Family ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾದ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ನಾನು ಯಾವಾಗಲೂ ನಿಮಗೆ ಮಲ್ಲಿಗೆಯ ವಿಡಿಯೋ ಮಾಡ್ತಾ ಮಲ್ಲಿಗೆಯ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೆ. ಆದರೆ ಇವತ್ತು ನಾವು ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕಾದ್ರೆ ಟಾಪ್ 10 ಏನು ಬಿಸ್ನೆಸ್ ಐಡಿಯಾವನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೇನೆ. ಅದು ಯಾವುದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ, ಅದರಲ್ಲಿ ನಮಗೆ ಒಂದು ಅಧಿಕ ಲಾಭವನ್ನು ಯಾವ ರೀತಿ ಪಡೆಯುವುದು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಸ್ವಾವಲಂಬಿಯಾಗಿ ಬದುಕಬೇಕೆನ್ನುವಂತಹ ಒಂದು ಮಹಿಳೆಯರಿಗೆ ಇದು ಉಪಯೋಗವಾದಂತಹ ಒಂದು ವಿಡಿಯೋ ಸ್ನೇಹಿತರೆ. ಮಹಿಳೆಯರು ಮನೆಯಲ್ಲೇ ಕುಳಿತು ದುಡಿಯುವಂತಹ ಟಾಪ್ 10 ಬಿಸ್ನೆಸ್ಸನ್ನು ನಾನಿವತ್ತು ಹೇಳಿಕೊಡ್ತೇನೆ. ಅದರ ಜೊತೆ ನಿಮಗೆ ನಾನು ಟಿಪ್ಸ್ ಕೂಡ ಹೇಳಿಕೊಡ್ತೇನೆ. ನನ್ನ ಸುತ್ತಮುತ್ತ ನಾನು ನೋಡಿಕೊಂಡು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಹೇಳಬೇಕೇನಂತೇಳಿದರೆ, ಕೆಲವರಿಗೆ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗೋದಿಲ್ಲ, ಕಾರಣ ಸುಮಾರು ಇರ್ತದೆ. ಕೆಲವರಿಗೆ ಮನೆಯಲ್ಲಿ ಹಿರಿಯರಿರ್ತಾರೆ, ಇನ್ನು ಕೆಲವರಿಗೆ ಸಣ್ಣ ಸಣ್ಣ ಸಣ್ಣದಾದಂತಹ ಪುಟ್ಟ ಮಕ್ಕಳು ಇರ್ತಾರೆ. ಅಂಥವರಿಗೆ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗೋದಿಲ್ಲ. ಆದರೂ ಅವರಿಗೆ ಸ್ವಾವಲಂಬಿಯಾಗಿ ಬದುಕಬೇಕು, ನಾವೇನಾದರೂ ಸಂಪಾದನೆ ಮಾಡಬೇಕು ಎನ್ನುವ ಆಸೆ ಇರ್ತದೆ. ಅಂಥವರಿಗೆ ಇವತ್ತು ನಾನು ಒಂದು ಟಾಪ್ 10 business idea, ಮನೆಯಲ್ಲೇ ಕುಳಿತು ಕೈ ತುಂಬ ಸಂಪಾದನೆ ಯಾವ ರೀತಿ ಮಾಡುವುದು ಎಂಬುದು ತಿಳಿಸ್ತಾ ಇದ್ದೇನೆ. ಹಾಗೆ ಸ್ನೇಹಿತರೆ, ನಾವು ಹೆಣ್ಣು ಮಕ್ಕಳು ದುಡಿಯುವುದಲ್ಲದೆ ಮನೆಯನ್ನು ಕೂಡ ನಿಭಾಯಿಸಬೇಕು, ಎಲ್ಲವನ್ನು ನಾವು ನಿಭಾಯಿಸಬೇಕಾಗ್ತದೆ. ಅದಕ್ಕೋಸ್ಕರ ನಾನಿವತ್ತು ಸ್ವಾವಲಂಬಿಯಾಗಿ ಬದುಕಿ ನಾವು ಒಂದು ಸಮಾಜದಲ್ಲಿ ನಮ್ಗೆ ಒಳ್ಳೆಯ ಗೌರವ ಕೂಡ ಸಿಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಟಾಪ್ 10 ಒಂದು ಐಡಿಯಾ ಯಾವುದು ಅಂತ ಹೇಳಿದರೆ, ಮೊದಲನೇದಾಗಿ ನನ್ನ ಆಯ್ಕೆ ಮಲ್ಲಿಗೆ ಕೃಷಿ. ನಾನು ಆಯ್ಕೆ ಮಾಡಿಕೊಂಡದ್ದು ಮಲ್ಲಿಗೆ ಕೃಷಿ. ಖಂಡಿತವಾಗಿಯೂ ನಮಗೆ ಮಲ್ಲಿಗೆ ಕೃಷಿಯಲ್ಲಿ ನಷ್ಟ ಇಲ್ಲ, ಇದು ನಾನು ಮೊದಲನೇದಾಗಿ ಹೇಳೋದು. ಆ ಮಲ್ಲಿಗೆ ಕೃಷಿ ಯಾವ ರೀತಿ ಮಾಡಬೇಕು, ಅದರಲ್ಲಿ ಎಷ್ಟು ಲಾಭ ಬರ್ತದೆ, ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ನಾನು ಆಲ್ರೆಡಿಯಾಗಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಹಾಗಾಗಿ ಅದರ ಬಗ್ಗೆ ನಾನು ಇವತ್ತು ನಿಮಗೆ ಜಾಸ್ತಿಯಾಗಿ ಹೇಳ್ತಾ ಇಲ್ಲ. ಆದರೆ ಮನೆಯಲ್ಲೇ ಕುಳಿತು ನಮಗೆ ಅಧಿಕ ಲಾಭವನ್ನು ಪಡೆದು ನಮ್ಮ ಕೈ ತುಂಬ ಸಂಪಾದನೆಯನ್ನು ಮಾಡೋದ್ರಲ್ಲಿ ಮಲ್ಲಿಗೆ ಕೃಷಿ ಕೂಡ ಒಂದು ಪ್ರಥಮ ಸ್ಥಾನದಲ್ಲಿ ಇದೆ ಅಂತ ಹೇಳಿದರೆ ತಪ್ಪಾಗಲಾಗದು ಸ್ನೇಹಿತರೆ. ಎರಡನೇದಾಗಿ ಟೈಲರಿಂಗ್ ತುಂಬಾ ಟ್ರೆಂಡಿಂಗಲ್ಲಿ ಇದೆ. ಟೈಲರಿಂಗ್ ನಿಮಗೆ ಟೈಲರಿಂಗ್ ಮನೆಯಲ್ಲೂ ಮಾಡ್ಬೋದು, ಹೊರಗಡೆ ಹೋಗಿ ಕೂಡ ಮಾಡ್ಬೋದು. ಪ್ಯೂರ್ಲಿ ಆಪ್ಷನಲ್. ನಮಗೆ ಅಂದರೆ ಹೊರಗಡೆ ಹೋಗಿ ದುಡಿಬೇಕಂತ ಇಲ್ಲ. ನಮ್ಮ ಮನೆಯ ಸುತ್ತಮುತ್ತಲೇ ಒಂದು ಬೋರ್ಡ್ ಹಾಕಿ ಇಲ್ಲಿ ಟೈಲರಿಂಗ್ ಕ್ಲಾಸ್ ಕಲಿಸ್ತೇನೆ ಅಥವಾ ನಾನು ಬಟ್ಟೆಯನ್ನು ಹೊಲಿತೇನೆ ಎಂದು ನಾವು ಒಂದು ಬೋರ್ಡ್ ಹಾಕಿದರೆ ಜನಗಳಿಗೆ ಫಸ್ಟ್ ಏನು ಬೇಗನೇನು ರೀಚ್ ಆಗೋದಿಲ್ಲ. ಕೆಲವರು ಅದನ್ನು ಅರ್ಥ ಮಾಡಿಕೊಂಡು ಕೆಲವರು ಬರ್ತಾರೆ, ಇನ್ನು ಕೆಲವರು ಸ್ವಲ್ಪ ಟೈಮ್ ತಕ್ಕೊಂಡು 4 ಜನರ ಹತ್ರ ನಮ್ಮ ಬಗ್ಗೆ ವಿಚಾರಿಸಿ ಬರ್ತಾರೆ, ಹಾಗೆಲ್ಲ ಇರ್ತಾರೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇರ್ತಾರಲ್ಲ, ಎಲ್ಲರ ಅಭಿಪ್ರಾಯ ಅಭಿರುಚಿ ಒಂದೇ ರೀತಿ ಇರುವುದಿಲ್ಲ.
ಹಾಗಾಗಿ ನೀವು ಇವತ್ತು ಟೈಲರಿಂಗ್ ಮಾಡಿ ನಾಳೆನೇ ಕಿಕ್ ಆಗ್ತೀರಂತ ನಾನು ಹೇಳೋದಿಲ್ಲ. ಸ್ವಲ್ಪ ಒಂದು 6 ತಿಂಗಳವರೆಗೆ ನಾವು ಕಾಯಬೇಕು. ಯಾವುದೇ ಬಿಸ್ನೆಸ್ ಆಗಲಿ ನಾವು 6 ತಿಂಗಳವರೆಗೆ ನಾವು ಕಾಯಬೇಕಾಗ್ತದೆ ಸ್ನೇಹಿತರೆ. ಇವಾಗ ಹೈ ಟ್ರೆಂಡಿಂಗಲ್ಲಿರೋದು ಟೈಲರಿಂಗ್. ನಾನಿವತ್ತು ನಿಮಗೆ ಒತ್ತಿ ಒತ್ತಿ ಕೂಡ ಹೇಳ್ತೇನೆ, ಯೂಟ್ಯೂಬಲ್ಲಿ ನಿಮಗೆ ಫ್ರೀ ಕ್ಲಾಸ್ ಕೂಡ ಹೇಳಿಕೊಡ್ತಾರೆ. ಹಾಗಂತ ಹೇಳಿ ಸ್ನೇಹಿತರೆ, ಒಂದು 100ರಲ್ಲಿ ಒಂದು 10% ಜನರಿಗೆ ಅದು ಅರ್ಥ ಆಗ್ಬೋದು, 90% ಜನರಿಗೆ ಅದು ಪೂರ್ತಿ ಅರ್ಥ ಆಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಕೆಲವರಿಗೆ ಅದರ ಹತ್ತಿರನೇ ಹೋಗಿ ಹೇಗೆ ಕಟ್ ಮಾಡಬೇಕು, ಎಷ್ಟು ಇಂಚು ಇಡಬೇಕು ಅಂತ ಹೇಳಿ ಡಿಟೇಲಾಗಿ ಹೇಳಿದ್ರೇ ಅವರಿಗೆ ಅರ್ಥ ಆಗೋದು. ಇನ್ನು ಕೆಲವರು ಕಣ್ಣಲ್ಲಿ ನೋಡಿದ್ದನ್ನು ಹಾಗೆಯೇ ಮಾಡ್ತಾರೆ, ಅಷ್ಟು ಬ್ರಿಲಿಯಂಟ್ ಇರ್ತಾರೆ, ಅಂಥವರಿಗೆ ಆ ಕ್ಲಾಸ್ ಅರ್ಥ ಆಗ್ತದೆ ಸ್ನೇಹಿತರೆ. ಟೈಲರಿಂಗು ತುಂಬಾ ಟ್ರೆಂಡಿಂಗಲ್ಲಿದೆ. ಇದು ಎಷ್ಟೇ ಯುಗಗಳು ಹೋದರೂ ಟೈಲರಿಂಗಿಗೆ ಇರುವಂತಹ ಬೆಲೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ನಮ್ಮ ಚಿನ್ನದ ರೇಟ್ ಹೇಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆಯೋ ಹಾಗೆಯೇ ಟೈಲರಿಂಗ್ನ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ನಿಮಗೆ ಟೈಲರಿಂಗ್ ಬೇರೆಯವರ ಬಟ್ಟೆ ಹೊಲಿದು ನಿಮಗೆ ಸ್ಟಿಚ್ ಮಾಡಿ ಹಣ ಗಳಿಸ್ಬೋದು. ಅಥವಾ ನಿಮಗೆ ಟೈಲರಿಂಗಲ್ಲಿ ಏನು ಮಾಡ್ಬೋದು, ಡ್ರೆಸ್ಸನ್ನು ಪೀಸ್ ಕಟ್ ಮಾಡಿ ಬೇರೆ ಜನ ಇಟ್ಟು ನಿಮಗೆ ಹೊಲಿದು ಬೇರೆಯವರಿಗೆ ನೀವು ಟೈಲರಿಂಗ್ ಕ್ಲಾಸನ್ನು ಕೊಡ್ಬೋದು. ಅದರಲ್ಲೂ ಎರಡು ಸೈಡ್ ಇನ್ಕಮ್ ಬಂತು ನೋಡಿ, ಒಂದು ಬಟ್ಟೆ ಹೊಲಿಯೋದ್ರಲ್ಲಿ ಬಂತು, ಇನ್ನೊಂದು ನಿಮಗೆ ಟೈಲರಿಂಗ್ ಕ್ಲಾಸ್ ತಗೊಳ್ಳೋದ್ರಲ್ಲಿ ಇನ್ಕಮ್ ಬಂತು ಸ್ನೇಹಿತರೆ. ಇನ್ನೊಂದೇನಂತ ಹೇಳಿದರೆ ಸಾರಿ ಕುಚ್ಚು. ಎರಡನೇದಾಗಿ ಹೇಳೋದಾದರೆ ಸಾರಿ ಕುಚ್ಚು ಹಾಕೋದು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಈಗ ಟೈಲರ್ನವರು ತುಂಬ ಬ್ಯುಸಿ ಇರ್ತಾರೆ, ಅವರೆಲ್ಲ ಸಾರಿ ಕುಚ್ಚು ಹಾಕೋದಿಲ್ಲ. ಸಾರಿ ಕುಚ್ಚು ಹಾಕೋದಾಗಲಿ ಸಾರಿ ಫಾಲ್ಸ್ ಹಾಕೋದಾಗಲಿ ಹೆಚ್ಚಿನವರು ತುಂಬ ಬ್ಯುಸಿ ಇರುವಂತಹ ಟೈಲರ್ನವರು ಹಾಕೋದಿಲ್ಲ. ಅಂಥವರ ಜೊತೆ ನೀವು ಹೋಗಿ ಮಾತಾಡಿ, ಸ್ವಲ್ಪ ನಾವು ಕೂಡ ಸಾರಿಗೆ ಕುಚ್ಚು ಹಾಕ್ತೇವೆ, ಫಾಲ್ ಹಾಕ್ತೇವೆ ಅಂತ ಹೇಳಿ ನಿಮ್ಮ ಒಂದು ಮಾತನ್ನು ಅವರ ಜೊತೆ ಹಂಚಿಕೊಂಡು ನೀವು ಅವರ ಬಗ್ಗೆ ನಿಮ್ಮ ಬಗ್ಗೆ ಅವರಿಗೊಂದು ಒಳ್ಳೆಯ ಅಭಿಪ್ರಾಯ ಮೂಡುವ ಹಾಗೆ ಮಾಡಿ ನೀವು ಒಂದು ಅವರ ಹತ್ರ ಒಂದು ದಿನದಲ್ಲಿ ಒಂದು 5 ಸೀರೆಗೆ ಕುಚ್ಚು ಹಾಕಿದರೂ ಆಯ್ತಲ್ಲ ಸ್ನೇಹಿತರೆ. 5 ಸೀರೆ ಹಾಗೆ ಕುಚ್ಚು ಮತ್ತು ಫಾಲ್ ಹಾಕಿದರು ಆರಾಮಾಗಿ ನಿಮಗೆ ದಿನದಲ್ಲಿ ಒಂದು 500 ರೂಪಾಯಿ ನಿಮಗೆ ಮಿನಿಮಮ್, ನಾನು ಹೇಳೋದು, ನಾನು ಮ್ಯಾಕ್ಸಿಮಮ್ ಹೇಳೋದಿಲ್ಲ, ಮಿನಿಮಮ್ ನಿಮಗೆ ದಿನದಲ್ಲಿ 500 ರೂಪಾಯಿ ದುಡಿಬಹುದು. ಅದೇ 500 ರೂಪಾಯಿ ತಿಂಗಳಿಗೆ 10,000 ತನಕ ಆಗ್ತದೆ. ನಾನು ಮಿನಿಮಮ್ ಹೇಳಿದ್ದು, ಅದಕ್ಕಿಂತ ಜಾಸ್ತಿನೂ ನಿಮಗೆ ದುಡಿಬಹುದು. ನೆಕ್ಸ್ಟ್ ಹೈ ಟ್ರೆಂಡಿಂಗಲ್ಲಿರೋದು ಮೂರನೇದಾಗಿ ನಿಮಗೆ ಟ್ಯೂಷನ್. ಮಕ್ಕಳಿಗೆ ನಾವು ಕೊಡುವಂಥದ್ದು ಟ್ಯೂಷನ್ ಕ್ಲಾಸ್. ಯಾರಿಗೆ ಬೇಕಾದರೂ ಕೊಡ್ಬೋದು. ಕಲೆ ಎನ್ನುವಂಥದ್ದು ಯಾರ ಸೊತ್ತು ಅಲ್ಲ ಸ್ನೇಹಿತರೆ. ನಾನು ಯಾವಾಗಲೂ ನಿಮ್ಗೆ ಹೇಳ್ತೇನೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿಯಾದಂತಹ ಟ್ಯಾಲೆಂಟ್ ಇರ್ತದೆ. ಅದನ್ನು ನಮ್ಮಲ್ಲಿರುವಂತಹ ಟ್ಯಾಲೆಂಟ್ ಯಾವುದಂತ ನಾವೇ ಅದನ್ನು ಮೇಲ್ ಹಾಕಬೇಕು ಸ್ನೇಹಿತರೆ. ಏನಂತ ಹೇಳಿದರೆ ಟ್ಯೂಷನ್ LKGಯಿಂದ ಹಿಡಿದು ಸ್ನೇಹಿತರೆ ನಿಮಗೆ 10thವರೆಗೂ ಕೊಡ್ಬೋದು. ನಿಮಗೆ ದೊಡ್ಡ ದೊಡ್ಡ ಕ್ಲಾಸಿಗೆ ಕೊಡಲಿಕ್ಕೆ ಆಗದಿದ್ದರೂ ಪರವಾಗಿಲ್ಲ, LKGಯಿಂದ 7thವರೆಗೆ ಕೊಡಿ ಸ್ನೇಹಿತರೆ. ಆರಾಮಾಗಿ ಒಂದು ಮಕ್ಕಳಲ್ಲಿ ಒಂದು ಸಬ್ಜೆಕ್ಟಿಗೆ ಒಂದು 150 ರೂಪಾಯಿ ಇಟ್ಟರು ನೀವು ಅಲ್ಲಿ 10 ಮಕ್ಕಳು ಬಂದರು ಎಷ್ಟಾಯಿತು ಸ್ನೇಹಿತರೆ? ಪರ್ ಸಬ್ಜೆಕ್ಟಿಗೆ 150 ಹೇಳಿದ್ರು. ನಮ್ಮ ಕಡೆ ಹೇಗಿದೆ ಅಂತ ಹೇಳಿದರೆ, ಒಂದು ಸಬ್ಜೆಕ್ಟಿಗೆ 200 ರೂಪಾಯಿ. ಅದು ಮ್ಯಾಥ್ಸಿಗಾದರೆ 200, ಇಂಗ್ಲೀಷಿಗಾದರೆ ಪುನಃ ಬೇರೆಯೇ 200 ರೂಪಾಯಿ. ಹಾಗೆ ಒಂದು ಸಬ್ಜೆಕ್ಟಿಗೆ 200 ರೂಪಾಯಿ ತಗೊಳ್ತಾರೆ. ಕೆಲವು ಸಿಟಿಯಲ್ಲೆಲ್ಲ ಅಷ್ಟು ರೇಟೆಲ್ಲ ನಡೆದು ಹೋಗುತ್ತೆ. ಕೆಲವು ಹಳ್ಳಿಗಳಲ್ಲಿ ಅಷ್ಟು ರೇಟಲ್ಲಿ ಮಕ್ಕಳನ್ನು ಕಳಿಸೋದಿಲ್ಲ. ಆದರೂ ಪರವಾಗಿಲ್ಲ, ನಿಮ್ಮ ಸುತ್ತಮುತ್ತ ಹೇಗಿದೆ ಎಂದು ನೋಡಿಕೊಂಡು ತುಂಬ ಮಕ್ಕಳನ್ನು ಹಾಕಿ ನೀವು ಕಲಿಸಿ ಸ್ನೇಹಿತರೆ. ಒಂದು ಒಬ್ಬರು ಇಬ್ಬರು ಮಕ್ಕಳಿಗೆ ಟ್ಯೂಷನ್ ಕೊಟ್ಟರೆ ನಿಮ್ಗೆ ಅಷ್ಟೇನು ಲಾಭ ಇಲ್ಲ. ಸುಮಾರು ಒಂದು 10-20 ಮಕ್ಕಳು, 10ರಿಂದ 15, 20 ಆ ರೀತಿ ತುಂಬ ಮಕ್ಕಳನ್ನು ಒಟ್ಟು ಸೇರಿಸಿ ಪ್ರೀತಿಯಿಂದ ಅವರಿಗೆ ಕಲಿಸಿ ನೀವು ಒಂದು ಒಳ್ಳೆ ಟ್ಯೂಷನ್ ಕೊಟ್ಟರೆ ಒಂದು ಮಕ್ಕಳು ಕೂಡ ಫ್ಯೂಚರಲ್ಲಿ ನಿಮ್ಮ ನೆನಪಿಡ್ತಾರೆ, ನಿಮಗೂ ಒಂದು ಸಂಪಾದನೆ ಆದಾಗೆ ಆಗ್ತದೆ. ಯಾವಾಗಲೂ ಉಂಟಲ್ಲ ಸ್ನೇಹಿತರೆ, ವಿದ್ಯೆಯ ಹಣವನ್ನು ಯಾರೂ ಬಾಕಿ ಇಡೋದಿಲ್ಲ. ನನಗೆ ತಿಳಿದ ಮಟ್ಟಲ್ಲಿ ಯಾರು ಒಂದು ಎರಡು ದಿನ ಹಿಂದೆ ಮುಂದೆ ಆಗ್ಬೋದು ಕೊಡುವಂಥದ್ದು ಹಣ, ಆದರೆ ಯಾರು ಕೂಡ ವಿದ್ಯೆಗೆ ನಾವೇನು ಟೀಚರ್ಸ್ಗೆ ಕೊಡುವಂಥ ಹಣ ಉಂಟಲ್ಲ, ಅಷ್ಟು ತಿಳಿದವರು ಯಾರೂ ಮೋಸ ಮಾಡೋದಿಲ್ಲ. ಅಷ್ಟು ಮೋಸ ಮಾಡಲಿಕ್ಕೆ ಅಷ್ಟು ಮೂರ್ಖರಾಗಿರಬೇಕು, ಅಂಥವರು ಮಾತ್ರ ಮಾಡೋದು, ಇಲ್ಲದ್ರೆ ಖಂಡಿತವಾಗಿಯೂ ಅವರು ಮಾಡೋದಿಲ್ಲ. ನಾನು ನೆಕ್ಸ್ಟ್ ಹೇಳೋದಂತ ಹೇಳಿದರೆ ಬತ್ತಿ ಕಟ್ಟು ತಯಾರಿಸೋದು ಸ್ನೇಹಿತರೆ. ಇದು ಕೂಡ ಈಗ ಹೈ ಟ್ರೆಂಡಿಂಗಲ್ಲಿದೆ. ಅಂದರೆ ಮನೆಯಲ್ಲಿ ಮಹಿಳೆಯರು ಬತ್ತಿ ಕಟ್ಟನ್ನು ತಯಾರಿಸಿ ಸೇಲ್ ಮಾಡೋದು ಸ್ನೇಹಿತರೆ. ನನ್ನ ಒಬ್ಬರು ಪರಿಚಯದವರಿದ್ದಾರೆ. ಅವರು ಏನಂತ ಹೇಳಿದರೆ ಬತ್ತಿ ಕಟ್ಟು ಮಾಡುವಂತಹ ಮಿಷಿನನ್ನು ಪರ್ಚೇಸ್ ಮಾಡಿ, ಅವರು ಏನು ಲೋನೆಲ್ಲ ತಗೊಂಡು ಪರ್ಚೇಸ್ ಮಾಡಿ ಬತ್ತಿ ಕಟ್ಟನ್ನು ಮಾಡಿ ಮನೆಯಲ್ಲಿ ಅವರೇ ಕಂಪನಿಯೇ ಅವರಿಗೆ ಬತ್ತಿ ಕೊಡ್ತದೆ. ಅವರ ಅದನ್ನು ಮಿಷಿನಲ್ಲಿ ಬತ್ತಿ ಕಟ್ಟು ಮಾಡಿ, ಅಂದರೆ ಬೇರೆ ಬೇರೆ ಥರದಲ್ಲಿ ಮಾಡಲಿಕ್ಕೆ ಉಂಟಂತೆ ಸೈಜಲ್ಲಿ. ಅವರು ಹೇಳ್ತಾರೆ ಯಾವ ರೀತಿ ನಮಗೆ ಸೈಜ್ ಬೇಕಂತ ಹೇಳಿ. ಆ ನಾವು ಮಾಡಿ ಅವರೇ ಮನೆಗೆ ಬಂದು ಬತ್ತಿ ಹಿಡ್ಕೊಂಡು ಹೋಗ್ತಾರೆ, ಬತ್ತನ್ನು ಹಿಡ್ಕೊಂಡು ಹೋಗ್ತಾರೆ. ಅವರು ತಿಂಗಳಿಗುಂಟಲ್ಲ ಸುಮಾರು 30,000ಕ್ಕಿಂತ ಜಾಸ್ತಿ ಮನೆಯಲ್ಲಿ ದುಡಿತಾರೆ. ಅವ್ರು ನನಗೇನೆ ಹೇಳಿದರು. ಬಟ್ ನನಗೆ ನಾನು ಮಲ್ಲಿಗೆ ಕೃಷಿ ಮಾಡ್ತಾ ಇರೋದ್ರಿಂದ ನನಗೆ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಖಂಡಿತವಾಗಿ ಆಗೋದಿಲ್ಲ. ಇಲ್ಲದಿದ್ದರೆ ಉಂಟಲ್ಲ ಸ್ನೇಹಿತರೆ, ನಾನು ಖಂಡಿತವಾಗಿ ಅದನ್ನು ಮಾಡ್ತಾಯಿದ್ದೆ. ಅದು ಕೂಡ ಅಷ್ಟು ಒಂದು ಒಳ್ಳೆಯ ಟ್ರೆಂಡಿಂಗಲ್ಲಿದೆ. ಮತ್ತು ಎರಡನೇದಾಗಿ ಅದರಲ್ಲಿ ಒಳ್ಳೆಯ ಇನ್ಕಮ್ ಬರ್ತದೆ. ನಿಮಗೆ ಯಾವುದು ಬೇಕು ನೋಡಿ ಅದನ್ನು ಆರಿಸ್ಕೊಳ್ಬೇಕು ನೀವು. ನೆಕ್ಸ್ಟ್ ಹೇಳೋದಾದರೆ ಸ್ನೇಹಿತರೆ, ಅಗರಬತ್ತಿ. ಅಗರಬತ್ತಿ ಕೂಡ ಅದೇ. ಆದರೆ ಅಗರಬತ್ತಿಯನ್ನು ನಮಗೆ ಮನೆಯಲ್ಲಿ ಒಂದು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಇಷ್ಟರವರೆಗೆ ಏನನ್ನು ಹೇಳಿದೆ ಅದನ್ನೆಲ್ಲ ನಮ್ಮ ಮನೆಯಲ್ಲಿ ಮಾಡ್ಬೋದು. ಆದರೆ ನಮಗೆ ಅಗರಬತ್ತಿಯನ್ನು ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಕೆಮಿಕಲನ್ನು ಹಾಕ್ತಾರೆ ಅಂತೆ. ಅದಕ್ಕೆ ತುಂಬ ಅದು ಪೌಡ್ರೆಲ್ಲ ಇದೆ, ಕೆಮಿಕಲೆಲ್ಲ ಇದೆ ಅಂತ ಹೇಳ್ತಾಯಿದ್ರು. ಅದೊಂದು ಗೋಡನಲ್ಲಿ ಮಾಡಬೇಕಾಗ್ತದೆ. ಅದು ಯಾರಾದರೂ ನಿಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಯಾರಾದರೂ ಇದ್ದರೆ, ಮಾಡುವವರಿದ್ದರೆ, ನಿಮಗೊಂದು 3-4 ಜನರಿಗೆ ಒಟ್ಟಿಗಾಗಿ ಒಂದು ಗೋಡನಲ್ಲಿ, ಒಂದು ಸಣ್ಣದಾದಂತಹ ಗೋಡನಲ್ಲಿ ನಿಮಗೆ ಮಾಡಬಹುದು ಸ್ನೇಹಿತರೆ. ನೆಕ್ಸ್ಟ್ ನಾವು ಮಾಡೋದಂತ ಹೇಳಿದರೆ ಮನೆಯಲ್ಲೇ ಬಟ್ಟೆ ವ್ಯಾಪಾರವನ್ನು ಮಾಡಬಹುದು.
ಈ ಬಟ್ಟೆ ವ್ಯಾಪಾರ ಕೂಡ ಅಷ್ಟೇ ಸ್ನೇಹಿತರೆ, ಈಗ ತುಂಬ ಜನ ಆನ್ಲೈನಲ್ಲಿ ತಗೊಳ್ತಾರೆ. ನೀವು ಏನು 200 ರೂಪಾಯಿಗೆ ಬಟ್ಟೆಯನ್ನು ತಕ್ಕೊಂಡು ಹೋಲ್ಸೇಲಲ್ಲಿ ತಂದು 1000 ರೂಪಾಯಿಗೆ ಮಾರಿದರೆ ಯಾರೂ ತಗೊಳ್ಳೋದಿಲ್ಲ. ನೀವು ಫಸ್ಟಿಗೆ ನೀವು ಮಾಡುವಾಗ ಒಂದು 200 ರೂಪಾಯಿ ಪರ್ಚೇಸ್ ಮಾಡಿ, ಒಂದು ಸೀರೆಗೆ 200 ರೂಪಾಯಿ ನೀವು ತಗೊಂಡು ಬಂದರೆ 350 ರೂಪಾಯಿಗೆ ನೀವು ಸೇಲ್ ಮಾಡಿ. ಒಂದು ಸೀರೆಯಲ್ಲಿ 100ರಿಂದ 150 ಅಥವಾ ಒಂದು ಸೀರೆಯಲ್ಲಿ 200 ರೂಪಾಯಿ ಲಾಭ ಇಡಿ, ಅದಕ್ಕಿಂತ ಜಾಸ್ತಿ ಇಡಲಿಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಸ್ಟಾರ್ಟಲ್ಲಿ ನಾನು ಹೇಳೋದಾದರೆ ಒಂದು 100 ರೂಪಾಯಿಯಾಗಿ ಇಡಿ ಸ್ನೇಹಿತರೆ. ಸ್ವಲ್ಪ ಜನರಿಗೆ ರೀಚ್ ಆಗಲಿ, ನೀವು ಸ್ವಲ್ಪ ಕಿಕ್ಕಾಗಿ ಆದ ನಂತರ ಬೇಕಿದ್ದರೆ ನೀವು ರೇಟನ್ನು ಜಾಸ್ತಿ ಮಾಡ್ಬೋದು ಸ್ನೇಹಿತರೆ. ಇದು ತುಂಬ ಜನ ಮಾಡ್ತಾ ಇದ್ದಾರೆ. ಮಹಿಳೆಯರು ಮನೆಯಲ್ಲೇ ಕುಳಿತು ಮನೆಯಲ್ಲೇ ಡ್ರೆಸ್ಗಳನ್ನು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿ ಬೇರೆಯವರಿಗೆ ಸೇಲ್ ಮಾಡ್ತಾ ಇದ್ದಾರೆ. ನೀವು ನೋಡಿ, ಒಂದು 150 ರೂಪಾಯಿಯಾಗಿ ನೀವು ಇಟ್ಕೊಂಡ್ರಿ ಅಂತ ಎನಿಸಿ, ಒಂದು ಸೀರೆಯಲ್ಲಿ 150 ರೂಪಾಯಿ ಒಂದು ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಮಕ್ಕಳ ಡ್ರೆಸ್ ಆಗಿರ್ಬೋದು, ಹೆಣ್ಮಕ್ಳು ಎಷ್ಟು ಥರದ ಡ್ರೆಸ್ ಬಂದರೂ ಹೆಣ್ಮಕ್ಳು ತಗೊಳ್ತಾರೆ ಸ್ನೇಹಿತರೆ. ನೀವು ಫಸ್ಟಿಗೆ ಕಡಿಮೆ ಸ್ವಲ್ಪ ನಿಮಗೆ ಏನು ಉಳಿತಾಯವನ್ನು ಇಟ್ಕೊಂಡು ಸೇಲ್ ಮಾಡಿ, ಸ್ವಲ್ಪ ನೀವು ಜನಗಳಿಗೆ ರೀಚ್ ಆದ ನಂತರ ಸ್ವಲ್ಪ ನಂತರ ನೀವು ಸ್ವಲ್ಪ ನಿಮ್ಮ ಲಾಭವನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಮತ್ತಿನ್ನೊಂದು ಏನಂತ ಹೇಳಿದರೆ, ಕೆಲವರು ಹೇಳ್ಬೋದು ಬಟ್ಟೆ ಎಲ್ಲವೂ ನಾವೆಲ್ಲ ಸೇಲ್ ಮಾಡಿದಂಥ ಕೆಲವೊಂದು ಬಟ್ಟೆ ಸೇಲೇ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡಿ ಅಂತ ಹೇಳಿದರೆ, ನೀವು ಎಲ್ಲಿಂದ ಬಟ್ಟೆ ತಗೊಳ್ತೀರಾ ನೀವು ಮೊದಲೇ ಅವರ ಹತ್ರ ಮಾತುಕತೆ ಮಾಡಿ. ಕೆಲವು ಬಟ್ಟೆ ನಮ್ಮಲ್ಲಿ ಸೇಲ್ ಆಗದಿದ್ದರೆ ನಾವು ನಿಮಗೆ ರಿಟರ್ನ್ ಕೊಡ್ತೇವೆ, ನೀವು ನಮಗೆ ಅದರ ಬದಲಿಗೆ ಬೇರೆ ಬಟ್ಟೆ ಕೊಡಿ, ಹಣ ಬೇಡ, ಬೇರೆ ಬಟ್ಟೆ ಕೊಡಿ ಅಂತ ಹೇಳಿ, ಆಗ ನಿಮಗೆ ಅವರು ಕೊಡ್ತಾರೆ ಸ್ನೇಹಿತರೆ. ಆ ರೀತಿಯಾಗಿ ಮಾಡಿ ಅದರಲ್ಲಿ ಕೂಡ ನಮಗೆ ಒಳ್ಳೆಯ ಇನ್ಕಮನ್ನು ಪಡೆಯಬಹುದು. ನೆಕ್ಸ್ಟ್ ಸ್ನೇಹಿತರೆ, ಇನ್ನೂ ಒಂದು ಹೇಳುವುದಾದರೆ ಮೆಹಂದಿ ಕ್ಲಾಸ್. ಹೆಣ್ಣು ಮಕ್ಕಳಿಗೆ ನಾನು ಹೇಳಿದೆಲ್ಲ ಮೆಹಂದಿ ಕ್ಲಾಸ್, ಬ್ಯೂಟಿಷನ್ ಕ್ಲಾಸ್. ಈಗ ಬ್ಯೂಟಿ ಪಾರ್ಲರ್ ಕೂಡ ತುಂಬಾ ಟ್ರೆಂಡಿಂಗಲ್ಲಿದೆ. ಸ್ವಲ್ಪ ಸಮಯ 6 ತಿಂಗಳ ಕೋರ್ಸ್ ನೀವು ಬ್ಯೂಟಿ ಪಾರ್ಲರ್ ಕಲಿತು ನೀವು ಮನೆಯಲ್ಲೇ ಬ್ಯೂಟಿ ಪಾರ್ಲರ್ ನಡೆಸ್ಬೋದು. ನಿಮಗೆ ಅಂಗಡಿಗೆ ಹೋಗಿ ಅಥವಾ ಒಂದು ಶಾಪ್ ಮಾಡಿ ಬ್ಯೂಟಿ ಪಾರ್ಲರ್ ನಡೆಸಬೇಕು ಅಂತ ಏನೂ ಇಲ್ಲ. ಮನೆಯಲ್ಲೇ ಮಾಡಿದರೆ ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ ಅಂತ ಹೇಳಿದರೆ ಅದು ಯಾವ ಮೂಲೆಯಲ್ಲೂ ಇದ್ದರೂ ಹೋಗ್ತಾರೆ. ನಾವು ಚೆನ್ನಾಗಿ ಮಾಡಿ, ನಮ್ಮ ಮಾತುಕತೆಯ ಶೈಲಿ ತುಂಬ ಚೆನ್ನಾಗಿದ್ದು, ನಾವು ಅವರ ಜೊತೆ ಒಂದು ಒಳ್ಳೆಯ ಅವಿನಾಭಾವ ನಂಟನ್ನು ನಾವು ಹೊಂದಿದ್ರುಂಟಲ್ಲ, ಖಂಡಿತ ಅವರು ಮತ್ತೊಮ್ಮೆ ಬರ್ತಾರೆ. ಯಾಕೆಂದರೆ ನಾನು ಕೂಡ ಪಾರ್ಲರಿಗೆ ಹೋಗ್ತೇನೆ ಸ್ನೇಹಿತರೆ. ನಾನು ಒಂದೇ ಪಾರ್ಲರಿಗೆ ಹೋಗೋದು. ಯಾಕಂತ ಹೇಳಿದರೆ ಅವರು ತುಂಬ ಚೆನ್ನಾಗಿದ್ದಾರೆ. ಒಂದು ನಮಗೆ ಏನು ಬೇಕು ನೋಡಿ, ನಮ್ಮ ಸ್ಕಿನ್ನಿಗೆಲ್ಲ ಏನು ಬೇಕು ನೋಡಿ, ಅದನ್ನೇ ಅವರು ಮಾಡ್ತಾರೆ. ತುಂಬ ಅವರಿಗೆ ಎಷ್ಟು, ಅವರು ಕೂಡ ಮನೆಯಲ್ಲೇ ಮಾಡೋದು, ಎಷ್ಟು ಅವರಿಗೆ ಲಾಭ ಉಂಟು ಗೊತ್ತಾ ನಿಮಗೆ. ಎಲ್ಲದಕ್ಕಂತ ಹೇಳಿದರೂ ನಾನು ಪಾರ್ಲರ್ ಒಂದು ಬೆಟರ್ ಅಂತಲೇ ಹೇಳೋದು. ನಾನು ಆಗ ಹೇಳಿದಾಗೇನೆ, ಯಾವುದು ಟೈಲರಿಂಗ್ ಹೇಗೆ ದಿನೇ ದಿನೇ ಅದರ ಒಂದು ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆಯೋ, ನಿಮಗೆ ಬ್ಯೂಟಿ ಪಾರ್ಲರ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಅದರಲ್ಲಿ ನಿಮಗೆ ಒಬ್ಬರಿಗೆ ಮೇಕಪ್ ಮಾಡ್ಬೋದು, ಅಥವಾ ನಿಮಗೆ ಏನು.
ನಮಗೆ ಕ್ಲಾಸನ್ನು ಕೂಡ ತಗೊಳ್ಬೋದು. ಯಾವುದು ಮೆಹಂದಿ ಕ್ಲಾಸ್ ಆಗಿರ್ಬೋದು, ಬ್ಯೂಟಿಷನ್ ಕ್ಲಾಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಥರದಲ್ಲಿ ನಿಮಗೆ ಬ್ಯೂಟಿ ಪಾರ್ಲರ್ನಲ್ಲಿ ತುಂಬ ರೀತಿಯದಿದೆ. ಅದರಲ್ಲಿ ನಿಮಗೆ ಬ್ಯೂಟಿ ಪಾರ್ಲರ್ನ ಕ್ಲಾಸನ್ನು ತಗೊಂಡು ಅದರಲ್ಲಿ ನಿಮಗೆ ಜನಗಳನ್ನು ಸೇರಿಸಿ ಕ್ಲಾಸ್ ತಗೊಂಡು ಅದರಲ್ಲಿ ಕೂಡ ನಿಮಗೆ ಇನ್ಕಮನ್ನು ಪಡೆಯಬಹುದು ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಏನಂತ ಹೇಳಿದರೆ, ಇನ್ನೂ ಒಂದು ಉತ್ತಮವಾದದ್ದು ಅಂತ ಹೇಳಿದರೆ, ಮನೆಯಲ್ಲೇ ನಾವು ಮಾಡಿ ಹಪ್ಪಳ ಮಾಡಿ ಅಥವಾ ಸೆಂಡಿಗೆ ಮಾಡಿ ಉಪ್ಪಿನಕಾಯಿ ಮಾಡಿ ಅಂಗಡಿಗಳಿಗೆ ಸೇಲ್ ಮಾಡ್ಬೋದು. ಎಲ್ಲ ಅಂಗಡಿಗಳಲ್ಲೂ ತಗೊಳ್ತಾರೆ. ಹೆಚ್ಚಿನವರು ಉಂಟಲ್ಲ, ಹಳ್ಳಿ ಉಪ್ಪಿನಕಾಯ, ಹಳ್ಳಿ ಮನೆಯಲ್ಲಿ ಮಾಡಿದಂತಹ ಪ್ರಾಡಕ್ಟ್ ಇದನ್ನು ನಾವು ತಗೊಳ್ಳುವ, ಇದು ಚೆನ್ನಾಗಿರ್ತದೆ ಅಂತ ಹೇಳಿ ಹೆಚ್ಚಿನವರು, ನಾನು ಕೂಡ ಒಂದು ಅಂಗಡಿಗೆ ಹೋದಾಗ ಆ ಮನೆಯಲ್ಲಿ ಮಾಡಿದಂತಹ ಪ್ರಾಡಕ್ಟ್ ಅಂತ ಹೇಳಿ ನಾವು ತಗೊಳ್ತಾರೆ. ಒಮ್ಮೆ ನಾವು ಸೆಟ್ಟಾಗುವವರೆಗೆ ಸ್ನೇಹಿತರೆ, ಮೊದಲು 6 ತಿಂಗಳವರೆಗೆ ನಾನು ಏನು ಹೇಳಿದೆ ನೋಡಿ ಟಾಪ್ 10, ಅದು ಮೊದಲ 6 ತಿಂಗಳವರೆಗೆ ನಮಗೆ ತುಂಬಾ ಕಷ್ಟ ಆಗ್ತಾ ಹೋಗ್ತದೆ. ಆದರೆ ಬರ್ತಾ ಬರ್ತಾ ಉಂಟಲ್ಲ, ಖಂಡಿತವಾಗಿ ನಮಗೆ ಅದರಲ್ಲಿ ಯಶಸ್ಸು ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ಈಗ ನೋಡಿ, ನಾನು ಮಲ್ಲಿಗೆ ಕೃಷಿ ಮಾಡಿದ್ದೇನೆ. ಫಸ್ಟ್ ನನಗೇನು ಒಂದು ವರ್ಷದವರೆಗೆ ಹೆಚ್ಚಿನ ಲಾಭ ಏನೂ ಬರಲಿಲ್ಲ, ತುಂಬಾ ಕಷ್ಟಪಟ್ಟಿದ್ದೇನೆ, ಇನ್ವೆಸ್ಟ್ ಮಾಡಿದ್ದೇನೆ, ತುಂಬ ಸಫರ್ ಆಗಿದ್ದೇನೆ. ಆದರೆ ಈಗ ನೋಡಿ ಸ್ನೇಹಿತರೆ, ಕೈ ತುಂಬ ಸಂಪಾದನೆ ಬರ್ತಾ ಉಂಟು, ಸ್ವಾವಲಂಬಿಯಾಗಿ ನಾನು ಬದುಕ್ತಾ ಇದ್ದೇನೆ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ ಸ್ನೇಹಿತರೆ, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು. ಹಾಗಾದರೆ ನಾವು ಏನು ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ನನ್ನಾಗೇನೆ ಎಲ್ಲ ಮಹಿಳೆಯರು ಚೆನ್ನಾಗಿ ದುಡಿದು ಬಾಳಿ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳಾಗಿ ಬಾಳಬೇಕು ಅನ್ನೋದು ನನ್ನ ಆಸೆ. ನಾನು ಒಳ್ಳೆಯದಾಗುವುದಲ್ಲದೆ ನನ್ನ ಜೊತೆ ಇತರರು ಕೂಡ ಒಳ್ಳೆಯದಾಗಬೇಕು ಸ್ನೇಹಿತರೆ. ಈಗ ನೋಡಿ, ನಾನು ನೋಡಿ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು, ಆ ಮನೆಯನ್ನು ನಿಭಾಯಿಸ್ಕೊಂಡು, ಮಲ್ಲಿಗೆ ಗಿಡ, ಮಲ್ಲಿಗೆ ಕೃಷಿಯನ್ನು, ಮಲ್ಲಿಗೆ ಕಟ್ಟಿ ಮಲ್ಲಿಗೆಯನ್ನು ಮಾರುಕಟ್ಟೆಗೆ ಕೊಟ್ಟು, ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಅಪ್ಲೋಡ್ ಮಾಡಿ ಯೂಟ್ಯೂಬನ್ನು ಕೂಡ ಮೇಂಟೆನೆನ್ಸ್ ಮಾಡ್ತೇನೆ. ನಿಮಗೆ ಕೂಡ ಯೂಟ್ಯೂಬಲ್ಲಿ ತುಂಬ ವಿಧ ವಿಧವಾದಂತಹ ಕೆಟಗರಿಯಲ್ಲಿ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ಬೋದು. ಕೆಲವರು ವ್ಲಾಗ್ ಮಾಡ್ತಾರೆ, ಕೆಲವರು ಏನು ಫ್ರೀ ಕ್ಲಾಸ್ ಕೊಡ್ತಾರೆ, ಇನ್ನು ಕೆಲವರು ಅಡಿಗೆ ಮಾಡೋದ್ರಲ್ಲಿ, ಇನ್ನು ಕೆಲವರು ಬೇರೆ ಬೇರೆ ರೀತಿಯಲ್ಲಿ ವಿಡಿಯೋ ಮಾಡಿ ಅವರು ಕಿಕ್ ಆಗ್ತಾ ಇದ್ದಾರೆ. ನಿಮ್ಮ ಟ್ಯಾಲೆಂಟ್ ಯಾವುದು ಇದೆ ಎಂದು ನೀವು ಗುರುತಿಸಿಕೊಂಡು ನೀವು ಮಾಡಿ ಸ್ನೇಹಿತರೆ. ನಾನು ಮಾಡಿದಲ್ಲಿ ಈ ವಿಡಿಯೋ ಯಾರಿಗಾದರೂ ಒಬ್ಬರಿಗಾದರೂ ಒಂದು ಹೆಲ್ಪ್ ಆದರೂ ನಮಗೂ ಒಳ್ಳೆಯದು, ಇತರರಿಗೂ ಒಳ್ಳೆಯದು. ನಾವು ಒಳ್ಳೆಯದಾಗೋದಲ್ಲದೆ ನಮ್ಮ ಜೊತೆ ಇತರರು ಬೆಳೀತಾ ಹೋಗಬೇಕು ಸ್ನೇಹಿತರೆ. ಆಗ ನಮ್ಮ ಸುತ್ತಮುತ್ತ ಇರುವವರಿಗೂ ಒಳ್ಳೆಯದು, ನಮ್ಮ ಸಮಾಜಕ್ಕೂ ಒಳ್ಳೆಯದು. ಒಂದು ಹೆಣ್ಣು ಮಗಳು ಸ್ವಾಭಿಮಾನವಾಗಿ ಬೆಳಿಬೇಕು, ಸ್ವಾಭಿಮಾನಿಯಾಗಿ ಇರಬೇಕು ಅನ್ನೋದು ನನ್ನ ಆಸೆ ಸ್ನೇಹಿತರೆ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.